ನಮ್ಮ ವಿಧಾನಸಭಾ ಕ್ಷೇತ್ರದ್ದು ಯಾವುದೇ ಶಂಕುಸ್ಥಾಪನೆ ಉದ್ಘಾಟನೆಯನ್ನ ನೀವು ಆ ಕಾರ್ಯಕ್ರಮದಲ್ಲಿ ಮಾಡಬೇಡಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರ ಹೆಚ್ಚು ಕಣ್ಣಿಗೆ ಬಿದ್ದುಬಿಟ್ಟಿದೆ, ಮಂತ್ರಿಗಳ ಕಣ್ಣಿಗೆ, ಮುಖ್ಯಮಂತ್ರಿಗಳ ಕಣ್ಣಿಗೆ. ಎಲ್ಲ ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ ಅಂತ. ನಾನು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಚಿವರನ್ನ ಕೈ ಕಾಲು ಹಿಡಿದು ಯಾವ ರೀತಿ ಈ ಕ್ಷೇತ್ರಕ್ಕೆ ಅನುದಾನ ತಂದಿದ್ದೀನಿ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಮತ್ತೆ ತಿರ್ಗಾ ನೆಲಮಂಗಲದ ಅಷ್ಟೆಷ್ಟೋ ಶಂಕುಸ್ಥಾಪನೆ ಉದ್ಘಾಟನೆ ಅಂತ ಅಂದ್ರೆ ತಿರ್ಗಾ ನಮಗೆ ಅಭಿವೃದ್ಧಿ ವಿಚಾರದಲ್ಲಿ ಹೆಚ್ಚು ಅನುದಾನ ಅಲ್ಲಿ ಹೋಗಿದೆ ಅಂತಕ್ಕಂಥ ಗಮನ ಸರ್ಕಾರಕ್ಕೆ ಹೋಗ್ತದೆ. ಹಾಗಾಗಿ ನಮ್ಮ ಕ್ಷೇತ್ರದ್ದು ಏನು ಅಲ್ಲಿ ಯಾವುದೇ ಶಂಕುಸ್ಥಾಪನೆ ಉದ್ಘಾಟನೆಯನ್ನು ನಾನು ಮಾಡ್ಸಕ್ಕೆ ಹೋಗೋದಿಲ್ಲ. ಎಲ್ಲರನ್ನೂ ಸಹ ನನ್ನ ಕ್ಷೇತ್ರದಲ್ಲೇ ಸಾರ್ವಜನಿಕರ ಸಮ್ಮುಖದಲ್ಲಿ ಮಂತ್ರಿಗಳನ್ನ ಕರ್ಕೊಂಬಂದು, ಆಯಾ ಮಂತ್ರಿಗಳನ್ನ ಕರ್ಕೊಂಬಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅನೌಪಚಾರಿಕವಾಗಿ ತಿಳಿಸ್ತಾ, ಜಿಲ್ಲಾ ಮಟ್ಟದಲ್ಲಿ ಏನಾಗಿದೆ, ಹಿಂದೆ ಶಂಕುಸ್ಥಾಪನೆ ಆಗಿರ್ತಕ್ಕಂಥವು, ಮುಂದೆ ಉದ್ಘಾಟನೆ ಆಗಿರ್ತ ಆಗ್ಬೇಕಾಗಿರ್ತಕ್ಕಂಥದ್ದು ಎಲ್ಲ ಮಾಹಿತಿಯನ್ನ ಅಲ್ಲಿ ಸಿಗ್ತದೆ. ನೀವು ಸಹ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇವತ್ತು ನನ್ನ ಜೊತೆ ಇದ್ದೀರಾ, ಸರ್ಕಾರದ ಜೊತೆಲಿದ್ದೀರಾ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ್ತು ನಮ್ಮ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ, ಜನರ ಮನೆ ಬಾಗಿಲಿಗೂ ಪ್ರತಿಯೊಬ್ಬ ಮತದಾರಿಗೂ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಅದಕ್ಕೆ ಆದಂಥ ಸಪ್ರೇಟು ಒಂದು ಸಭೆಯನ್ನ ನಾನು ಮಾಡ್ತೇನೆ. ಈಗ ನಾಳೆಗೆ ಸಂಬಂಧಪಟ್ಟಂತೆ ನೀವೆಲ್ಲ ಕೈ ಜೋಡಿಸಿ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳಿಕೊಂಡು, ಆಮೇಲೆ ಇನ್ನೊಂದು ನಾನು ವಿನಂತಿಸ್ತೀನಿ. ಇತ್ತೀಚೆಗೆ ನನಗೆ ಪಾಪ ನಮ್ಮ ಚೇತುಗೆ ಸ್ವಲ್ಪ ಒತ್ತಡ ಜಾಸ್ತಿ ಆಗಿದೆ, ಡ್ರೈವಿಂಗು ಅವನೇ.